ಹಲೋ, ಎಲ್ಲರಿಗೂ ನಮಸ್ಕಾರ. ನಾನು ಈಗ ಹೊಸದಾಗಿ ರೆಸಿಪಿ ಮಾಡ್ತಾಯಿದ್ದೀನಿ, ಸ್ವೀಟ್ ಕಾರ್ನ್ ಪಕೋಡ ಅಂತ ಮಾಡ್ತಾಯಿದ್ದೀನಿ. ಬನ್ನಿ ನೋಡೋಣ ಹೇಗೆ ಮಾಡ್ತಾಯಿದ್ದೀನಿ ಅಂತ.
ಎಲ್ಲ ರೆಡಿ ಮಾಡ್ಕೊಂಡಿದ್ಯಪ್ಪ ಈಗ?
ಕರಿಬೇವು. ಹಾಂ, ಎಲ್ಲ ರೆಡಿ. ಕರಿಬೇವು ಇಲ್ಲ, ಹಂಗೆ ಹಾಕೋದು.
ಕರಿಬೇವು ಹೆಚ್ಕೊಳ್ಳಲ್ವ ಅದನ್ನು? ಓಕೆ, ಹಾಂ, ಹೆಚ್ಚಿಗೆ ಚೆನ್ನಾಗಿರುತ್ತೆ ಆ್ಯಕ್ಚುಲಿ ಪಕೋಡಕ್ಕೆ.
ಈರುಳ್ಳಿ
ಈರುಳ್ಳಿ ಎಷ್ಟು ಈರುಳ್ಳಿ ಹಾಕ್ಕೊಂಡಿರೋದು?
ಒಂದು ಗಡ್ಡೆ,
ಓಕೆ.
ಶುಂಠಿ,
ಶುಂಠಿ,
ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿದ್ದೀನಿ.
ಓಕೆ. ಅದಕ್ಕೆ ಉಪ್ಪು ಹಾಕ್ತಾ ಇದೆಯಾ?
ಹ್ಞೂ, ಪುಡಿ ಉಪ್ಪು.
ಪುಡಿ ಉಪ್ಪು. ಉಪ್ಪು ಆಮೇಲೆ ನೋಡ್ಕೊಂಡು ಹಾಕೋಬೇಕಾಗುತ್ತೆ. ಓಕೆ, ಇವಾಗ
ಇವಾಗ ಇದು ಸ್ವಲ್ಪ ನುರ್ಕೊತಾ ಇದ್ದೀನಿ.
ಇದನ್ನು ಬೇಯಿಸ್ಕೊಳ್ಳೋದಿಲ್ವ ನೀನು?
ಇಲ್ಲ, ಅದರಲ್ಲೇ ಬೇಯುತ್ತೆ.
ಬೇಯಿಸೋದು ಬೇಡ ಅಂತ ಅನ್ಕೊತಿದ್ಯಾ?
ಬೇಡ, ಬೇಯಿಸಲ್ಲ, ನಾವು ಎಣ್ಣೆಲಿ ಕರಿತೀರಲ್ಲ.
ಹಸೆದು ಏನೂ ಆಗಲ್ಲ, ತಿಂದರೆ ಒಳ್ಳೆ ಫೈಬರ್ ಒಳ್ಳೇದೇನೆ. ಸೊ ಸ್ವಲ್ಪ ನುಣ್ಣಗೆ ಮಾಡ್ಕೊತಿದ್ಯಾ?
ಹ್ಞೂ, ಅದು ಸ್ವಲ್ಪ
ಅದು ಏನು ಕಾರಣ ಅದಕ್ಕೆ? ಹಿಂಗೆ ಮಾಡಿಕೊಂಡ್ರೆ ಬೈಂಡಿಂಗ್ ಚೆನ್ನಾಗಿ ಬರುತ್ತೆ.
ಉಂಡೆ ಚೆನ್ನಾಗಿ ಕುಂತ್ಕೊಳ್ಳಿ ಅಂತ ವಡೆ ಬೊಂಡ. ಹ್ಞೂ ಹ್ಞೂ,
ಬಂದನೆ ಬಂದನೆ ಇರುತ್ತೆ.
ಬಂದನೇ ಬರಬೇಕು. ಇದೇ ಮೊದಲನೇ ಸರಿ ಮಾಡ್ತಾ ಇರೋದು ನಾನು.
ಹೆಂಗೆ ಹೇಳೋದು ಅದನ್ನು?
ಮೊದಲನೇ ಸರಿ, ಫಸ್ಟ್ ಟೈಮ್.
ಫಸ್ಟ್ ಟೈಮ್ ಮಾಡ್ತಾ ಇದೆಯಾ?
ಹ್ಞೂ
ಹೊಸ ರೆಸಿಪಿ ಅಲ್ವಾ?
ಹ್ಞೂ ಹ್ಞೂ,
ನಾನು ಇದು ಮಾಡಿದ್ದು ನಾನು ನೋಡೇ ಇಲ್ಲ ಇವತ್ತು. ಏನು ಹೊಸ ಟ್ರೈ ಮಾಡ್ತಾ ಇದೆಯಲ್ಲ, ಏನು ಏನು
ನೋಡೋಣ ಯಾವ ಥರ ಇರುತ್ತೆ ಟೇಸ್ಟ್ ಅಂತ.
ಹೊಸ ರೆಸಿಪಿ. ಪಕೋಡ ಅಂದರೆ ಇಷ್ಟ ನನಗೆ ತುಂಬ.
ಪಕೋಡ ಅಲ್ಲ, ಬೋಂಡ ಮಾಡೋದು ಇದು.
ಬೋಂಡನ ಪಕೋಡನ?
ಬೋಂಡ,
ಬೋಂಡನ
ಪಕೋಡ ಬೋಂಡ ಎರಡು
ಅಂದರೆ ಎರಡು ಐಟಮ್ ಮಾಡ್ತೀಯಾ?
ಒಂದೇ ಐಟಮು.
ಮತ್ತು ಪಕೋಡ ಬೇರೆ ಬೋಂಡ ಬೇರೆ, ಎರಡು ಒಂದೇ ಆಗಲ್ಲ.
ಹೌದು, ಪಕೋಡ ಮಾಡ್ತೀವಿ.
ಹಾಂ, ಇವಾಗ ಏನು ಮಾಡ್ತಾರದು? ಪಕೋಡ. ಪಕೋಡ ಅಂದರೆ ಸ್ವಲ್ಪ ಡ್ರೈ ಡ್ರೈ ಆಗಿ ಕಲಿಸ್ಕೊಂಡು ಹಂಗೆ ಉದುರಿಸ್ಬೇಕು ಎಣ್ಣೆಲಿ, ಅದು ಪಕೋಡ.
ಹ್ಞೂ, ಹೌದು ಹೌದು, ಹಂಗೆ ಮಾಡೋದು.
ಬೋಂಡ ಅಂತಂದರೆ ಕಡಲೆ ಹಿಟ್ಟಲ್ಲಿ ಏನೋ ಸ್ಟಫ್ ಒಳಗಡೆ ಹಾಕಿ ಅದನ್ನು ಮೇಲ್ಗಡೆ ಕಡಲೆ ಹಿಟ್ಟು ಬೈಂಡಿಂಗ್ ಮಾಡಿ ಎಣ್ಣೆಲಿ ಫ್ರೈ ಮಾಡ್ಕೊಳ್ಳೋದು ಬೋಂಡ.
ಇಲ್ಲ
ಇವಾಗ ಇದು ಏನು ಮಾಡ್ತಾ ಇರೋದು ಹಾಗಾದರೆ?
ಇಲ್ಲ, ಪಕೋಡ ಪಕೋಡ.
ಪಕೋಡ. ಓಕೆ,
ಹ್ಞೂ, ನೋಡಿ.
ನನಗನ್ಸುತ್ತೆ ಅದು ನುಣ್ಣಗಾದ್ರೆ ಒಳ್ಳೇದು ಅಂತ ಅನಿಸುತ್ತೆ, ಬೈಂಡಿಂಗ್ ಚೆನ್ನಾಗಿ ಕುತ್ಕೊಳ್ಳುತ್ತಲ್ಲ ಅವಾಗ. ಆಯಿತು, ನಿಮ್ಗೆ ಹೆಂಗೆ ಬೇಕೋ ಹಂಗೆ ಮಾಡಿ, ನನಗೆ ಐಡಿಯಾ ಕೊಡ್ತಾಯಿದ್ದೀನಿ ಅಷ್ಟೇ. ಅವ್ರವ್ರದ್ದೇ ಆದ ರೆಸಿಪಿ ಇರುತ್ತಲ್ವಾ, ಅವ್ರವ್ರ ಇಷ್ಟ ಬಂದಂಗೆ ಮಾಡ್ಬೋದು. ಓಕೆನಾ?
ಹ್ಞೂ,
ಓಕೆ, ಮಾಡಿ ಇದ್ದೀರಾ?
ಹೌದು, ಕಲಸಲ್ಲ, ಕಡಲೆ ಹಿಟ್ಟು ಸ್ವಲ್ಪ ಹಾಕ್ತೀನಿ.
ಹಾಂ, ಹಾಕಿ. ಮತ್ತೆ ಏನು ಮಾಡ್ತೀರೋ ಮಾಡಿ, ನಾನು ನೋಡ್ತೀನಿ. ಹೊಸ ರೆಸಿಪಿ ಅಲ್ವಾ ಇದು, ಸೊ ನೋಡೋಣ ಹೆಂಗೆ ಮಾಡ್ತೀರಂತ.
ಹ್ಞೂ,
ಸೊ ಸ್ವಲ್ಪ ಸ್ವೀಟ್ ಕಾರ್ನ್ನ ಮ್ಯಾಶ್ ಮಾಡಿಕೊಂಡು ಇದಕ್ಕೆ ಹಾಕ್ಕೊಂಡಿದ್ದೀರ.
ಮ್ಯಾಶ್ ಮಾಡಿದ್ದೀನಿ. ಹೌದು, ಹಂಗೆ ಹಾಕ್ಕೊಂಡಿದ್ದೀನಿ.
ಇದಕ್ಕೆ ಸ್ವೀಟ್ ಕಾರ್ನ್ನ ಹಂಗೆ ಹಾಕ್ಕೊಬಿಟ್ರಿ.
ಕೊತ್ತಂಬರಿ ಹಾಕ್ತಾಯಿದ್ದೀನಿ.
ಈ ಕಡೆ ನಿಂತ್ಕೊಳ್ಳಿ, ಕಾಣಿಸುತ್ತೆ ನನಗೆ. ಹಾಂ, ತೋರಿಸಿ ಇವಾಗ.
ಕೊತ್ತಂಬರಿ.
ಅಂದರೆ ನಿಮ್ಮ ಕೈ ಅಡ್ಡ ಬರ್ತಾ ಇರುತ್ತಲ್ವಾ, ಕಷ್ಟ ಆಗುತ್ತೆ ತೋರ್ಸೋಕ್ಕೆ. ಕೊತ್ತಂಬರಿ. ಹಾಂ, ಓಕೆ ಓಕೆ ಓಕೆ.
ಹ್ಞೂ,
ಓಕೆ, ಇದು ನೀವು ಚಾಟ್ ಮಸಾಲ ಏನೋ ಕೇಳಿದ್ರಲ್ವ ಅಲ್ಲಿ? ಚಾಟ್ ಮಸಾಲಾನ ಏನು ಕೇಳಿದ್ರು ನೀವು ರಮೇಶ?
ಚಾಟ್ ಮಸಾಲ.
ಅಲ್ಲ, ಚಾಟ್ ಮಸಾಲ, ಗರಂ ಮಸಾಲಾನ ಕೇಳಿದ್ದು.
ಗರಂ ಮಸಾಲ.
ಗರಂ ಮಸಾಲ ಬದಲು ಸಬ್ಜಿ ಮಸಾಲ ಅಂತಿದೆ ಒಳಗಡೆ.
ಹ್ಞೂ.
ಅದು ತೊಗೊಂಬಂದು ಹಾಕ್ರಿ. ಸೇಮ್ ಅದು, ಸೇಮ್ ಫ್ಲೇವರ್ ಅದು ಕೂಡ. ಎಲ್ಲ ಅದೇ ಸೇಮ್ ಇಂಗ್ರೀಡಿಯೆಂಟ್ಸ್ ಹಾಕಿರ್ತಾರೆ. ಅದು ತೊಗೊಂಬಂದು ಹಾಕಿ, ನಾನು ತೊಗೊಂಬರ್ತೀನಿ ತಡಿ. ಸಬ್ಜಿ ಮಸಾಲ ಇದೆ ನೋಡಿ, ಸಬ್ಜಿ. ಸಬ್ಜಿ ಮಸಾಲ ಇದೆ ಹಾಕಿ.
ಸಬ್ಜಿ ಮಸಾಲ.
ಸೇಮ್ ನಿಮಗೆ ಗರಂ ಮಸಾಲ ಥರನೇ ಇದು ಇರುತ್ತೆ.
ಹಾಂ, ಹಾಕ್ತಾಯಿದ್ದೀನಿ ಸ್ವಲ್ಪ.
ಸೇಮ್ ಅದೇ ಥರ ಬರುತ್ತೆ, ಓಕೆನಾ? ಸಬ್ಜಿ ಮಸಾಲ. ಆಮೇಲೆ ಇನ್ನೇನು ಹಾಕಬೇಕು ಅಂತಿದ್ದೀರಾ? ಸ್ವಲ್ಪ ಜೀರಿಗೆ ಪುಡಿ ಹಾಕಿದರೆ ಚೆನ್ನಾಗಿತ್ತು ಅನಿಸುತ್ತಲ್ಲ, ನಿಮ್ಗೇನು ಅನಿಸುತ್ತೆ? ಬೇಡವಾ? ಸರಿ, ನಾನು ಸಜೆಸ್ಟ್ ಮಾಡ್ತಾ ಇದ್ದೀನಿ ಅಷ್ಟೇ ನಿಮಗೆ.
ಆಮೇಲೆ ಅಚ್ಕಾರದ ಪುಡಿ.
ನಾನೇನೇನು ಮಾಡ್ತೀನಲ್ವಾ ಅದು ನಿಮ್ಗೆ ಹೇಳ್ತಾ ಇದ್ದೀನಿ ನಾನು. ನಿಮಗೆ ಏನೇನು ಅನ್ಸುತ್ತೋ ಅದು ನೀವು ಹಾಕ್ಬೋದು.
ಅಚ್ಕಾರದ ಪುಡಿ ಸ್ವಲ್ಪ ಹಾಕ್ತೀನಿ.
ಅಚ್ಕಾರದ ಪುಡಿ, ಓಕೆ. ಅಚ್ಕಾರದ ಪುಡಿ ಖಾರ ನೋಡ್ಕೊಂಡು ಹಾಕೊಳ್ಳಿ, ಯಾಕಂದರೆ ಹಸಿಮೆಣ್ಸಿನ್ಕಾಯಿ ಬೇರೆ ಹಾಕಿದ್ದೀರಲ್ಲಪ್ಪ.
ಹಾಂ, ಅದಕ್ಕೆ ಸ್ವಲ್ಪ
ಅದಲ್ಲದೆ ಸಬ್ಜಿ ಮಸಾಲ, ಅದರಲ್ಲೂ ಖಾರ ಇರುತ್ತೆ.
ಹಿಂಗೆ ಹಾಕ್ತೀನಿ.
ಆಮೇಲೆ ಹಾಂ, ಹಿಂಗು ಹಾಕಿ. ಓಕೆ.
ಹಿಂಗು.
ಹ್ಞೂ ಹ್ಞೂ ಸಾಕು. ಎರಡು ಹಿಟ್ಟು ಇಟ್ಕೊಂಡಿದ್ದೀರ ಇಲ್ಲಿ, ಬೇಸನ್ನು ಮತ್ತು ಅಕ್ಕಿ ಹಿಟ್ಟು.
ಹ್ಞೂ, ಅಕ್ಕಿ ಹಿಟ್ಟು ಸ್ವಲ್ಪ ಹಾಕ್ತೀನಿ.
ಅಕ್ಕಿ ಹಿಟ್ಟು ಮತ್ತು ಸ್ವಲ್ಪ ಕಡಲೆ ಹಿಟ್ಟು ಎರಡು ಮಿಕ್ಸ್ ಮಾಡ್ತೀರಾ.
ಹೌದು.
ಅಕ್ಕಿ ಹಿಟ್ಟು ಕಮ್ಮಿ ಹಾಕ್ಕೊಳ್ಬೇಕು ಯಾವಾಗಲೂ, ಇಲ್ಲಾಂದರೆ ಅದೇ ಆಗ್ಬಿಡುತ್ತೆ. ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳಿ, ಒಂದು 2 ಸ್ಪೂನ್ ಆದರೆ ಸಾಕಾಗುತ್ತೆ. ಹ್ಞೂ, ಸಾಕು.
1.5 ಸ್ಪೂನು.
ಹಾಂ, ಸಾಕು ಸಾಕು. ಯಾಕೆಂದರೆ ನೀವು ಇವಾಗ ಆ ಕಾರ್ನು ಕೂಡ ಜಜ್ಜಿಬಿಟ್ಟು ಹಾಕಿದ್ದೀರಲ್ವಾ, ಸೊ ಹಂಗಾಗಿ ಅದು ಅಷ್ಟೊಂದು ಬೇಕಾಗಲ್ಲ, ಸ್ವಲ್ಪನೇ ಸಾಕಾಗುತ್ತೆ ಅದು.
ಹ್ಞೂ,
ಇದು ಕಡಲೆ ಹಿಟ್ಟು 2 ಸ್ಪೂನ್.
2 ಸ್ಪೂನು, 2.5 ಸ್ಪೂನ್ ಹಾಕ್ತೀನಿ.
ಓಕೆ. ಹ್ಞೂ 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 ಓಕೆ ಓಕೆ. ಹ್ಞೂ, ಅಲ್ಲ, ಮೇಲೆ ಸಾಕಾಗಿಲ್ಲ ಮತ್ತೆ ಹಾಕ್ಕೊಂಡ್ರೆ ಪರವಾಗಿಲ್ಲ, ಅಲ್ಲೇ ಇಟ್ಕೊಳ್ಳಿ. ಇದನ್ನು ಫಸ್ಟ್ ಕಲಿಸ್ಕೊಳ್ಳಿ, ಕಲಿಸ್ಕೊಂಡು ನೋಡಿರಿ. ಅದು ಸಾಕಾಗಿಲ್ಲ ಅಂದರೆ ಇನ್ನು ಸ್ವಲ್ಪ ಹಾಕ್ಕೊಂಡ್ರೆ ಆಯ್ತು ಆಮೇಲೆ, ಅಲ್ವಾ?
ಇದಕ್ಕೆ
ಹ್ಞೂ, ಏನು ಮಾಡ್ತಾ ಇದ್ದೀರಾ? ಕಲಿಸ್ಕೊಳ್ತಾ ಇದ್ದೀರಾ? ಸ್ವಲ್ಪ ಸ್ವಲ್ಪ ಬೋಲ್ ದೊಡ್ಡದು ತೊಗೋಬೇಕಾಗಿತ್ತೇನೋ ಅಂತ ಅನ್ನಿಸ್ತಾ ಇದೆ. ನಿಮ್ಮ ಕೈ ಸ್ವಲ್ಪ ದೊಡ್ಡದು, ಬೋಲಿಗೆ ಕರೆಕ್ಟಾಗಿ ಕೂತ್ಕೋತಾ ಇದೆ. ಹೋಗಿ ಅವಾಗ ಏನಾಗುತ್ತೆ, ಫೋರ್ಸಬಲಾಗಿ ಕಲಿಸಿದ್ರೆ ಎಲ್ಲ ಕೆಳಗಡೆ ಬಿದ್ದೋಗ್ಬಿಡ್ತಿತ್ತು. ಹುಷಾರು, ನಿಧಾನ. ಹ್ಞೂ, ಈಗ ಸ್ವಲ್ಪ ನೀರು ಹಾಕಿ ಕಲಿಸೋದು. ಹ್ಞೂ, ಚೆನ್ನಾಗಿದೆ. ಸಖತ್ತಾಗಿದೆ. ಚುಮುಕ್ಸ್ಕೋಬೇಕು ನೀರು ಯಾವಾಗಲೂ ಪಕೋಡಗೆ. ನೀರು ಸುಮ್ಮನೆ ಚುಮುಕ್ಸ್ಬೇಕು ಅಷ್ಟೇ, ಸಾಕು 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 ಸಾಕು, ಚುಮುಕ್ಸ್ಕೋಬೇಕಷ್ಟೇ ನೀರು. ನಾನು ವಿಡಿಯೋಗಳಲ್ಲಿ ನೋಡಿದ್ದೀನಿ, ಹಾಗೆ ಮಾಡ್ತಾರೆ. ಸುಮ್ಮನೆ ಹಿಂಗೆ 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 ಚಿಮುಕ್ಸ್ಕೊಂಡು ಚಿಮುಕ್ಸ್ಕೊಂಡು ಕಲಿಸ್ತಾರೆ. ಆವಾಗ ನಿಮಗೆ ಅದು ನೀರಿಗೆ ಹಂಗೆ ಎಣ್ಣೆಗೆ ಹಂಗಂಗೆ ಉದುರಿಸ್ಬೋದು ಅವಾಗ ಹಾಕ್ಬಿಟ್ಟು. ಇದು ಪಕೋಡ ಥರ ಬರ್ತೈತಾ? ನಂಗೆ ಯಾಕೋ ಡೌಟ್ ಆಗ್ತಿದೆಯಲ್ಲ ಇದು.
ನೋಡೋಣ, ಟ್ರೈ ಮಾಡೋಣ.
ಬಂದಿಲ್ಲ ಅಂದರೆ ಬಜ್ಜಿ ಹಾಕ್ಬೇಕಷ್ಟೇ.
ಹಿಂಗೆ ಮಾಡೋಣ.
ಕಟ್ಲೆಟ್ ಥರ ಮಾಡಿಬಿಡಿ. ಹಂಗೆ ಮಾಡಿಬಿಟ್ಟು ಕಟ್ಲೆಟ್ ಕಟ್ಲೆಟ್ ಅಂತಾರಲ್ಲ, ಹಂಗೆ ಕಲಿಸ್ಬಿಟ್ಟು ಹಿಂಗೆ ವಡೆ ವಡೆ ಥರ ತಟ್ಕೊಂಡು ಎಣ್ಣೆಲಿ ಶಾಲೋ ಫ್ರೈ ಮಾಡ್ಕೊಂಡು ಅದು ಹೆಂಚ್ ಮೇಲೆ ಅದು ಮಾಡ್ಬೋದು, ಚೆನ್ನಾಗಿರುತ್ತೆ.
ಒಂದು ಸ್ವಲ್ಪ ಸಬ್ಜಿ.
ಇದು ಹಿಂಗೆ ಉದಿಸೋದು ಇವಾಗ? ಅದು ಯಾವುದು ಕಲ್ತೇ ಇಲ್ಲ ಸರಿಯಾಗಿ. ಒಂದು ಸ್ವಲ್ಪ ನೀರು ಹಾಕ್ಬೇಕಾ? ಕಡಲೆ ಹಿಟ್ಟು ನಾನು ಹಾಕ್ಲಾ? ನಾನು ಹಾಕ್ತೀನಿ ತಗೊಳ್ಳಿ, ಕಷ್ಟ ಬೀಳ್ತದೆ. ಹೇಳ್ಬೇಕು ಎಷ್ಟು ಬೇಕು ಅಂತ.
ಸಾಕು ಬಿಡಿ.
ಸಾಕಾ? ಹ್ಞೂ. ಉಪ್ಪು ಚೆಕ್ ಮಾಡಬೇಕಾಗುತ್ತೆ ಅಲ್ವಾ? ಹ್ಞೂ ರಮೇಶ, ಉಪ್ಪು ಚೆಕ್ ಮಾಡಬೇಕಾಗುತ್ತೆ. ಕಲ್ಸೋದು ನೋಡಿ ನಗು ಬರ್ತದೆ ನನಗೆ. ಎಷ್ಟು ಕಷ್ಟ ಬಿದ್ದ ಹಾಕಿ ಕೈನ ಹಾಕಿ ಪಚ ಪಚ. ನೀರು ನೋಡ್ಕೊಂಡು ಹಾಕೋಬೇಕು. ಎಸ್, ನನಗೆ ಈ ಪಕೋಡ ಎಲ್ಲ ಅಷ್ಟು ಇಷ್ಟ ಆಗಲ್ಲ. ಇದಕ್ಕೆ ಆಲೂಗಡ್ಡೆ ಹಾಕ್ಬೋದಾಗಿತ್ತಲ್ವಾ? ಚೆನ್ನಾಗಿರೋದ.
ಹಾಂ ಹಾಂ ಏನಕ್ಕೆ ಏನು ಹಾಕ್ಬೇಕು ಅಂತ ಗೊತ್ತಾಗಲ್ಲ. ಸುಮ್ಮನೆ ಎಲ್ಲದಕ್ಕೂ ಆಲೂಗಡ್ಡೆ ಆಲೂಗಡ್ಡೆ ಅಂತೀಯ ನೀನು.
ಇಲ್ಲ, ಕೇಳಿದೆ ಅಷ್ಟೇನೆ, ಯಾಕೆ ಕೋಪಿಸ್ಕೊತೀರ ಅಷ್ಟು?
ಕೋಪಿಸ್ಕೊಂಡಿಲ್ಲ, ನಾನು ಯಾಕೆ ಕೋಪಿಸ್ಕೊಳ್ಳಿ?
ಅಲ್ಲ, ಆಲೂಗಡ್ಡೆ ಹಾಕಿದ್ರೆ ಕಟ್ಲೆಟ್ ಥರ ಚೆನ್ನಾಗಿರ್ತತೆ ಅವಾಗ ಅಂತ ಕೇಳಿದ್ದು. ನೀವು ಹಂಗೆ ಮಾಡ್ಬೇಕಾದ್ರೆ ಏನು ಮಾಡ್ಬೇಕಾಗಿತ್ತು ಗೊತ್ತಾ? ಇದಕ್ಕೆ ಇನ್ನೊಂದು ಏನಾನ ಆ್ಯಡ್ ಮಾಡಬೇಕಾಗಿತ್ತು. ಎಲೆ ಕೋಸು, ಈರುಳ್ಳಿ ಉದ್ದುದ್ದಕ್ಕೆ ಆ ಥರದ್ದು ಏನಾನ ಆ್ಯಡ್ ಮಾಡಿದ್ದಿದ್ರೆ ಚೆನ್ನಾಗಿರ್ತಿತ್ತೇನೋ ಅಂತ ನಂಗೆ ಅನಿಸ್ತಾ ಇದೆ. ಇಲ್ಲಾಂದರೆ ಇಂಥ ಪಕೋಡ ಅಂತದೆಲ್ಲ ಸ್ವೀಟ್ ಕಾರ್ನಲ್ಲಿ ಮಾಡಬೇಕು. ಸ್ವೀಟ್ ಕಾರ್ನ್ ಬರುತ್ತೆ, ಸೊ ಸಾರಿ, ಬೇಬಿ ಕಾರ್ನ್ ಬರುತ್ತಲ್ಲ, ಬೇಬಿ ಕಾರ್ನ್, ಅದನ್ನು ನೀವು ಹೆಂಗೆ ಬೇಕು ಉದ್ದುದ್ದಕ್ಕೆ ಹೆಚ್ಕೊಂಡು ಉದ್ದುದ್ದಕ್ಕೆ ಬರೋ ಥರ ಮಾಡಿಕೊಂಡು ಅದು
ಬೋಂಡ ಮಾಡ್ಬೋದು ಅದರಲ್ಲಿ. ಬಾಳೆಕಾಯಿ ಬೋಂಡ ಮಾಡ್ತಾರೆ ನೋಡು, ಆ ಥರ ಅದೇ ಒಂದು ಮಾಡ್ಬೋದು. ಅದೆಲ್ಲ ಸಿಕ್ಕುತ್ತೆ ಎಲ್ಲ ಕಡೆನೂ.
ಏನು ಹೇಳ, ಏನು ಹೇಳ?
ಬೇಬಿ ಕಾರ್ನು.
ಬೇಬಿ ಕಾರ್ನಲ್ಲಿ
ಬೋಂಡ.
ಅಲ್ಲ, ಬೋಂಡ ಅಲ್ಲ, ನಾನು ಹೇಳಿದ್ದು ಪಕೋಡ ಹೇಳ್ತಾ ಇದ್ದೀನಿ. ನಿಮಗೆ ಉದ್ದುದ್ದ ಬೇಕಲ್ಲ ಟೆಕ್ಸ್ಚರು ಪಕೋಡ ಹಾಕಕ್ಕೆ ಹಿಂಗೆ, ಅದಕ್ಕೆ ನಾನು ಅದು ಐಡಿಯಾ ಹೇಳಿದೆ. ಬೇಬಿ ಕಾರ್ನಲ್ಲಿ ಮನು ಮಾಡ್ಬೋದು ಅಂತ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ಟೈಮ್ ಅದು ಟ್ರೈ ಮಾಡಿ ನೋಡೋಣ ಹೇಗಿರುತ್ತೆ. ಹಾಂ, ಪಕೋಡ ಥರ ಹಾಕ್ಬೋದು ಅದನ್ನು ಕೂಡ. ಇದು ಬೇಕಾದ್ರೆ ನಿಮ್ಗೆ ಆಗಿಲ್ಲ ಅಂದರೆ ಕಟ್ಲೆಟ್ ಥರನೂ ಮಾಡ್ಬೋದು ಇದು ನೀವು ಅಲ್ಲಿ.
ಆಗತ್ತೆ ಇರಲಿ, ಯಾಕ್ರಿ?
ಓ, ಈ ಥರ ಆಗ್ತಿದೆಯಾ ಪಕೋಡ ಥರ?
ಹ್ಞೂ ಹ್ಞೂ
ಚೆನ್ನಾಗಿದೆ, ಚೆನ್ನಾಗಿ ಬಂದಿದೆ.
ಹೌದು.
ಈಗ ಬೌಲಲ್ಲಿ ಹೆಂಗಿದೆ ನೋಡೋಣ ಅದು. ಈ ಥರ. ಓಕೆ.
ಅದಕ್ಕೆ ಸ್ವಲ್ಪ ಬಿಟ್ಟಿರೋ ಬಂದೇ ಬರಲಿ ಅಂತಿತ್ತು.
ಅದಕ್ಕೆ ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಆಮೇಲೆ ಮಾಡ್ತಾ ಇದ್ದೀವಿ ಇವಾಗ.
ಹ್ಞೂ, ಒಂದು 10 ನಿಮಿಷ.
ಎಷ್ಟು ನಿಮಿಷ ಬಿಟ್ಟಿದ್ದೆ? ಆಗಿದೆನಾ? ಇದು ಕೊನೆ ಬ್ಯಾಚಲ್ಲಿ ಹಾಕಿರೋದು.
ಹೌದು.
ಓಕೆ.
ದೂರ ನಿಂತ್ಕೊ.
ಹುಷಾರು ಕೈಯಲ್ಲಿ. So finally sweet corn pakoda ರೆಡಿಯಾಗಿದೆ. ಈಗ ಪ್ಲೇಟಿಂಗ್ ಮಾಡ್ಕೊಳ್ಳೋಣ ಇವಾಗ.
ಹ್ಞೂ.
ಪ್ಲೇಟಿಂಗ್ ಮಾಡ್ತೀಯಾ? ಪ್ಲೇಟಿಂಗ್ ಅಂತ ತಟ್ಟೆಗಳು ಕ್ಲೀನಾಗಿ ಹಾಕೊಂಡು ಇಟ್ಕೊಳ್ಳೋದು, ಓಕೆನಾ?
ಹೌದು.
ಹ್ಞೂ, ಹೇಳು.
ಗರಿ ಗರಿಯಾಗಿದೆ ನೋಡಿ, ಗರಿ ಗರಿಯಾಗಿದೆ ನೋಡಿ ರೆಸಿಪಿ. ನೀವು ಮಾಡಿ ನೋಡಿ.
ಹಿಂಗೆ ಹೇಳು.
ಸ್ವೀಟ್ ಕಾರ್ನ್ ಪಕೋಡ ಆಗಿದೆ. ಇಷ್ಟ ಇದ್ದರೆ ಲೈಕ್ ಮಾಡಿ. ಒಳ್ಳೊಳ್ಳೆಯಿಂದ ರೆಸಿಪಿ ಮಾಡಬೇಕು ಅಂತಿದ್ದೀನಿ.
ಅಂತ.
ನಾನು ಮಾಡಿದ್ದು ಹೇಗಿತ್ತಂತ ಹೇಳಿ ಕಮೆಂಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲದೆ ಡಿಸ್ಲೈಕ್ ಮಾಡಿ.
ರಿಪೀಟ್ ಮಾಡಿ.
ಲೈಕ್ ಮಾಡೋದು ಮಿಸ್ ಮಾಡಬೇಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವೀಡಿಯೋಲ್ಲಿ ಮೀಟ್ ಆಗೋಣ. ಬಾಯ್.